Kushtagi ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಯುವನಿಧಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕುಷ್ಟಗಿ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಫಾರೂಕ್ ಡಲಾಯತ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಸ್ ವಿ ದಾಣಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕೊಪ್ಪಳ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದ ನೋಡಲ್ ಅಧಿಕಾರಿ ಸಿಸಿಟಿ ಆಪ್ತ ಸಹಾಯಕರಾದ ದುರ್ಗಾ ಶಾನಭೋಗ್ ಅವರು ವಿದ್ಯಾರ್ಥಿಗಳಿಗೆ ಐದು ಗ್ಯಾರಂಟಿಗಳ ಹಾಗೂ ಯುವನಿಧಿಯ ಕುರಿತು ಮಾತನಾಡಿದರು. ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಅಮರೇಶ್ ಗಾಂಜಿ ಅವರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಉದ್ಯೋಗ ವಿನಿಮಯ ಕೇಂದ್ರದ ನೋಡಲ್ ಅಧಿಕಾರಿಗಳಾದ ಶಿವಯೋಗಿ ಹೊಸಳ್ಳಿ ಅವರು ತಮ್ಮ ಇಲಾಖೆಯ ಅಧೀನದಲ್ಲಿ ಬರುವ ಯೋಜನೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇದೇ ವೇಳೆ ಜಿಲ್ಲಾ ಉಪಾಧ್ಯಕ್ಷರಾದ ಅಮರೇಶ್ ಗಾಂಜಿ ಹಾಗೂ ತಾಲೂಕಾ ಅಧ್ಯಕ್ಷರಾದ ಫಾರೂಕ್ ಡಲಾಯತ್ ಹಾಗೂ ನೋಡಲ್ ಅಧಿಕಾರಿ ಶಿವಯೋಗಿ ಹೊಸಳ್ಳಿ ಮತ್ತು ಗ್ಯಾರಂಟಿ ಯೋಜನೆಯ ಮಹಿಳಾ ಸದಸ್ಯೆಯಾದ ಶ್ರೀಮತಿ ಶಾರದಾ ಕಟ್ಟಿಮನಿ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಸದಸ್ಯರು ಮತ್ತು ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದು GM News Kushtagi.
ಪತ್ರಕರ್ತ ಮಿತ್ರರಿಗೆ, ಉಪನ್ಯಾಸಕ ಮಿತ್ರರಿಗೆ, ವಿದ್ಯಾರ್ಥಿಗಳಿಗೆ, ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರಿಗೆ, ನಂತರ ತಾಲೂಕಾ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರುಗಳಿಗೆ ಮತ್ತು ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದ ಅಧಿಕಾರಿ ವರ್ಗದವರಿಗೆ, ನಮ್ಮೆಲ್ಲ ಅಧ್ಯಾಪಕ ಮಿತ್ರರಿಗೆ ಸ್ವಾಗತಿಸಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಇಲ್ಲಿ ನೋಡಲ್ ಆಫೀಸರ್ ಆಗಿರುವಂತಹ ಮತ್ತೋರ್ವ ಸಿ ಸಿ ಟಿ ಆಪ್ತ ಸಹಾಯಕರಾಗಿರುವಂತಹ ದುರ್ಗಾ ಎನ್ ಶಾನ್ಭೋಗ್ ಅವರು ಈ ವಿದ್ಯಾರ್ಥಿಗಳಿಗೆ ಈ ಪಂಚ ಗ್ಯಾರಂಟಿ ಮತ್ತು ಯುವ ನಿಧಿಯ ವಿಚಾರವನ್ನು ಕುರಿತು ತಮ್ಮ ಇಲಾಖೆಯ ಅಧೀನದಲ್ಲಿ ಬಂದಿರುವಂತಹ ಯೋಜನೆಗಳ ಬಗ್ಗೆ ಸವಿವರವನ್ನು ನೀಡಲು ಬರ್ತಾ ಇದ್ದಾರೆ. ದುರ್ಗಾ ಎನ್ ಶಾನ್ಭೋಗ್ ಅವರದಾಗಿದೆ.
ಯೋಜನೆಯ ಎಲ್ಲ ನನ್ನ ಸದಸ್ಯರಿಗೂ ನಮಸ್ಕರಿಸುತ್ತಾ, ಯುವ ನಿಧಿ ಯೋಜನೆ ಅಂತಕ್ಕಂಥದ್ದು ಗ್ಯಾರಂಟಿ ಸರ್ಕಾರದ ಒಂದು ಯೋಜನೆಯಾಗಿದೆ. ಐದು ಸರ್ಕಾರಗಳಲ್ಲಿ, ಗ್ಯಾರಂಟಿ ಸರ್ಕಾರಗಳಲ್ಲಿ ಇದೊಂದು ಯುವಕರ ಏಳಿಗೆಗಾಗಿ ಇದು ಆ, ಯೋಜನೆಯನ್ನು ಜಾರಿಗೆ ತಂದಿರ್ತಕ್ಕಂಥದ್ದಾಗಿರ್ತದೆ. ಇದರಲ್ಲಿ ಡಿಗ್ರಿ ಆದವ್ರಿಗೆ ಮೂರು ಸಾವಿರ ರೂಪಾಯಿಯನ್ನು ನೇರ ನಿಮ್ಮ ಖಾತೆಗೆ ಹಾಕಲಾಗುತ್ತದೆ. ಅದು ಡಾಕ್ಯುಮೆಂಟ್ ಎಲ್ಲ ಏನು ಬೇಕಂದರೆ ನಿಮ್ದು ಆಧಾರ್ ಕಾರ್ಡ್ ಮತ್ತು ನಿಮ್ಮದು ಸಿಕ್ಸ್ ಎಮ್ ಮಾರ್ಕ್ಸ್ ಕಾರ್ಡು ಹಾಗೂ ನಿಮ್ಮದು ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರನ್ನು ತೊಗೊಂಡು ಹೋಗಬೇಕಾಗುತ್ತೆ. ಇಲ್ಲೆಲ್ಲ ನಿಮ್ಮ ಗ್ರಾಮ ಒನ್, ಕರ್ನಾಟಕ ಒನ್ ಸೆಂಟ್ರಲ್ಲಿ ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಇದು ಯಾವುದೇ ನಿಮಗೆ ಉಚಿತವಾಗಿ ಅಪ್ಲೈ ಮಾಡ್ತಾರೆ, ಅಮೌಂಟ್ ಎಲ್ಲ ಕೇಳಂಗಿಲ್ಲ. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂದರೆ ನಮ್ಮ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಕೊಪ್ಪಳಕ್ಕೆ ಬರಬೇಕಾಗುತ್ತೆ. ಅಲ್ಲಿ ಆಗಿ ನಾವು ಫ್ರೀಯಾಗಿ ನಿಮಗೆ ಅಪ್ಲಿಕೇಶನನ್ನು ಹಾಕ್ಕೊಡ್ತೇವೆ. ನೆಕ್ಸ್ಟ್ ಇದು ಏನಂದರೆ ಸ್ವಯಂ ಘೋಷಣೆಯನ್ನು ಕೊಡಬೇಕಾಗಿತ್ತು. ಮಂತ್ಲಿ ನೀವೇನು ಮಾಡಬೇಕು, ಸೆಲ್ಫ್ ಡಿಕ್ಲರೇಷನನ್ನು ಕೊಡಬೇಕಾಗಿತ್ತು. ಇವಾಗ ಏನು ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಮೂರು ತಿಂಗಳಿಗೆ ಒಂದ್ಸರಿ ನೀವು ಸೆಲ್ಫ್ ಡಿಕ್ಲರೇಷನ್ನ ಕೊಡಬೇಕು.
ಏನಂದ್ರೆ ಸ್ವಯಂ ಘೋಷಣೆ, ನಾನು ಯಾವುದೇ ರೀತಿ ನಿರುದ್ಯೋಗಿ ಆಗಿದ್ದೇನೆ, ಯಾವುದೇ ಉದ್ಯೋಗದಲ್ಲಿ ಇಲ್ಲ, ಸ್ವಯಂ ಉದ್ಯೋಗದಲ್ಲಿ ಕೂಡ ನಾನು ಇಲ್ಲ ಅಂತ ಹೇಳ್ಬಿಟ್ಟು ಸ್ವಯಂ ಘೋಷಣೆಯನ್ನ ಕೊಡಬೇಕು. ಅಂದಾಗ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ ಮಂತ್ಲಿ. ಇಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರೆ ಇವನು ಉದ್ಯೋಗದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಿಮ್ದು ಅಮೌಂಟ್ ಸ್ಟಾಪ್ ಆಗುತ್ತೆ. ನೆಕ್ಸ್ಟ್ ಡಿಪ್ಲೊಮಾ ಅಭ್ಯರ್ಥಿಗಳಿಗೆ ಒಂದೇ ಒಂದೂವರೆ ಸಾವಿರವನ್ನು ನಿಮ್ಮ ಖಾತೆಗೆ ನೇರವಾಗಿ ಹಾಕಲಾಗುತ್ತೆ. ಅವರು ಕೂಡ ಆ, ಇದು ಸೆಲ್ಫ್ ಡಿಕ್ಲರೇಷನನ್ನು ಮೂರು ತಿಂಗಳಿಗೆ ಒಂದ್ಸಲನೇ ಹಾಕಬೇಕಾಗುತ್ತೆ. ನಂತರ ಇದು ಸರ್ಕಾರಿ ಉದ್ಯೋಗ ಅಥವಾ ಆ, ಅರೆ ಸರ್ಕಾರಿ ಉದ್ಯೋಗಗಳಲ್ಲಿ ಇದರಲ್ಲಿ ಯಾರೂ ಕೂಡ ವರ್ಕ್ ಮಾಡ್ತಾ ಇರಬಾರ್ದು. ಇಷ್ಟು ಹೇಳಿ ನಾನು ಮುಗಿಸ್ತೇನೆ.
ಅತಿಥಿಗಳಾಗಿ ಬಂದಿರುವಂತಹ ಅಮರೇಶ್ ಗಾಂಜಿ, ಜಿಲ್ಲಾ ಉಪಾಧ್ಯಕ್ಷರು, ಗ್ಯಾರಂಟಿ ಯೋಜನೆ ಕೊಪ್ಪಳ, ಇವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳಬೇಕೆಂದು ಅವರಲ್ಲಿ ಕೇಳ್ಕೊತಾರೆ.
ಒಂದು ಯುವ ನಿಧಿ ಕಾರ್ಯಕ್ರಮದ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂಥ ನನ್ನ ನೆಚ್ಚಿನ ಗುರುಗಳಾದಂಥ ಎಸ್ ವಿ ಡಾಣಿ ಗುರುಗಳೇ, ಹಾಗೂ ಈ ಒಂದು ಕಾರ್ಯಕ್ರಮದ ಆಗಮಿಸಿದಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಫಾರೂಕ್ ಡಲಾಯಿತ್ ಅವರೇ, ಈ ಒಂದು ಗ್ಯಾರಂಟಿನ ಯುವ ನಿಧಿ ಕಾರ್ಯಕ್ರಮದ ಅನುಷ್ಠಾನದ ಅಧಿಕಾರಿಗಳಾದಂಥ ಶಿವಯೋಗಿ ಸರ್ ಅವರೇ, ದುರ್ಗಾ ಮೇಡಮ್ ಅವರೇ, ಹಾಗೂ ನಮ್ಮ ಗ್ಯಾರಂಟಿ ಸದಸ್ಯರಾದಂಥ ಶರಣಗೌಡ್ರೆ, ಹುಸೇನ್ ಅವರೇ, ಹಾಗೂ ಈ ಒಂದು ಕಾಲೇಜಿನ ಎಲ್ಲ ಉಪನ್ಯಾಸಕ ಗುರುಗಳೇ, ನಾನು ಇವತ್ತು ಭಾಳ ಸಂತೋಷದ ದಿನ. ಯಾಕೆಂದರೆ ನಾನು ಇಲ್ಲೇ ಅಭ್ಯಾಸ ಮಾಡಿ ನಮ್ಮ ಎಸ್ ವಿ ಡಾಣಿಯವ್ರ ಹತ್ರ ನಾನು ಅವ್ರು ಕಲ್ತಿರೋಂಥ ವಿದ್ಯಾರ್ಥಿ. ಅವರು ಭಾಳ ಸ್ಟ್ರಿಕ್ಕು ಎಜುಕೇಷನ್ ಮಾತ್ರ. ನಾವು ಬಡ್ಸಿದ್ವಿ, ಆದ್ರೆ ಈಗ ಬಡಿಗಲ್ಲ ಅವರು. ನಾವು ಇಲ್ಲಿ ಒಂದು ಅವ್ರ ಬಗಲಾಗ ಕುಂತಿದ್ದಕ್ಕೆ ಭಾಳ ಖುಷಿ ಆಗ್ತದೆ. ಈ ಒಂದು ನಮ್ಮ ಗೌರ್ಮೆಂಟ್ ಕರ್ನಾಟಕ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿರೋಂಥ ಈ ಒಂದು ಐದು ಗ್ಯಾರಂಟಿಗಳಲ್ಲಿ ಈ ಒಂದು ಯುವ ನಿಧಿ ಅತ್ಯಂತ ಪ್ರಮುಖವಾದದ್ದು. ಯಾಕೆಂದರೆ ಈ ಯುವ ನಿಧಿ ನಾವು ಓದತ್ನಾಗ ಇದ್ದಿದ್ರೆ ಇಷ್ಟೊತ್ತಿಗೆ ನಾವು ಯಾವ್ದಾರ ಒಂದು ಜಾಬ್ ತಗೊಂತಿದ್ವಿ. ಯಾಕಂದ್ರೆ ಅವಾಗ ಇದ್ದಿಲ್ಲ, ನಾವು ಡಿಗ್ರಿ ಕಾಲೇಜ್ ಮುಗಿಯಾಕ ನಮ್ಗೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸರಿ ಇದ್ದಿಲ್ಲ, ನಾವು ಅಲ್ಲಿಗೆ ಅಭ್ಯಾಸ ಮುಗಿದ್ಬಿಡ್ತೀವಿ, ಮುಂದೆ ಹೋಗೋದಾಗಲಿಲ್ಲ. ನಮ್ಮ ಆಶಯ ವಕೀಲ್ ವೃತ್ತಿ ಆಗ್ಬೇಕಂಬೋದಿತ್ತು. ಅವಾಗ ತಿಂಗಳ ಏಳು ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕಾಯ್ತು. ಅವಾಗ ಕಟ್ಟೋಕ್ಕಾಗಲಿಲ್ಲ. ನಾವು ಅಲ್ಲಿಗೆ ವಿದ್ಯಾಭ್ಯಾಸ ಮಾಡೋದು ಬಿಟ್ಟು ಉದ್ಯೋಗದ ಕಡೆಗೆ ಗಮನ ಕೊಟ್ಟಿವಿ. ಮುಂದೆ ಓದಕ್ಕೆ ಅನುಕೂಲ ಆಗುತ್ತಾ, ಏನೋ ಬುಕ್ಸ್ ತಗೊಲ್ಲಿ, ಎಲ್ಲೋ ಕ್ಲಾಸು ಹಚ್ಚಲಿ, ಕೋಚಿಂಗ್ ಹಚ್ಚಲಿ ಅಂತಂದು ಅವರಿಗೆ ಅನುಕೂಲ ಮಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನು ನಮ್ಮ ಗ್ಯಾರಂಟಿ ಯೋಜನೆಯ ಸದಸ್ಯರಾದಂಥ ಶಾರದಾ ಅಕ್ಕನವರಿಗೆ ಸ್ವಾಗತ ಕೋರುತ್ತೇವೆ.
ಅದೇ ರೀತಿಯಾಗಿ ಡಿಪ್ಲೊಮಾ ಓದಿದವರಿಗೆ ತಿಂಗಳ ಹದಿನೈದು ನೂರು ರೂಪಾಯಿ, ಅದನ್ನು ನಮ್ಮ ಗೌರ್ಮೆಂಟ್ ಸಿದ್ದರಾಮಯ್ಯನವರ ಸರ್ಕಾರ ವಿದ್ಯಾರ್ಥಿಗಳಿಗೆ ಕೊಟ್ಟು ಅನುಕೂಲ ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಈ ಒಂದು ಕಾರ್ಯಕ್ರಮ ಅತ್ಯಂತ ಅಮೂಲ್ಯವಾದದ್ದು. ನೀವು ಯಾರಾರ ಓದಿದ್ದು ಮುಗಿದವ್ರು ಇದ್ರಂದ್ರೆ ಅವ್ರಿಗೆ ದಯವಿಟ್ಟು ಆನ್ಲೈನ್ನಾಗ ಅರ್ಜಿ ಹಾಕ್ರಿ. ಹಂಗೇನಾರ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲೇ ನಮ್ಮ ಕುಷ್ಟಗಿ ತಾಲೂಕು ಪಂಚಾಯತ್ಯಾಗ ನಮ್ಮ ಫಾರೂಕ್ ಡಾಲ ಇದ್ದವ್ರದ್ದು ಒಂದು ನಾವು ಗ್ಯಾರಂಟಿ ಅನುಷ್ಠಾನ ಅಂತ ಆಫೀಸ್ ಮಾಡ್ಕೊಂಡಿವಿ. ಒಂದು ಐದು ನಿಮ್ಗೆ ಅಲ್ಲಿ ಏನಾರ ಸಮಸ್ಯೆ ಇದ್ರೆ ಬರ್ರಿ, ನಿಮ್ಗೆ ಏನಾರ ಸಮಸ್ಯೆ ಇದ್ರೂ ನಾವು ನಿಮ್ಮ ಕೈ ಜೋಡಿಸ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಈ ಒಂದು ಯೋಜನೆ ಪ್ರಮುಖವಾದದ್ದು. ಯಾಕಂದ್ರೆ ನಾವು ಸಿದ್ದರಾಮಯ್ಯ ಸರ್ಕಾರನವರು ಐದು ಗ್ಯಾರಂಟಿಯಲ್ಲಿ ಇದು ಭಾಳ ಎಂಟು ಸಾವಿರದ ಏಳ್ನೂರು ಚಿಲ್ಲರ ನಮ್ಮ ಕೊಪ್ಪಳ ಜಿಲ್ಲೆದವರ ಈಗ ಫಲಾನುಭವಿಗಳಾಗಿದ್ದಾರೆ. ಎಂಟು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡ್ಕೊಂತಿದ್ದಾರೆ. ಇನ್ನೂ ಒಂದು ಏಳ್ನೂರಿಂದ ಎಂಟುನೂರು ವಿದ್ಯಾರ್ಥಿಗಳು ಇನ್ನೂ ಅರ್ಜಿ ಹಾಕಿಲ್ಲ. ಆದ್ದರಿಂದ ಅವ್ರು ಯಾರು ನಿಮಗೆ ಗೊತ್ತಿದ್ದವ್ರು ಇದಾರೆ ಅವ್ರನ್ನ ಕರೆಸಿ ಸ್ವಲ್ಪ ನೀವು ಅವರಿಗೆ ವಿಷಯ ಮುಟ್ಟಿಸಿ ಈ ಒಂದು ಯೋಜನೆಯನ್ನು ಲಾಭ ತಗೋಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ನೋಡಲ್ ಆಫೀಸರ್ ಆಗಿರುವಂತಹ ಉದ್ಯೋಗ ವಿನಿಮಯ ಕೇಂದ್ರದ ನೋಡಲ್ ಆಫೀಸರ್ ಆಗಿರುವಂತಹ ಶಿವಯೋಗಿ ಹೊಸಳ್ಳಿ ಸರ್ ಅವರು ಈ ಕಾರ್ಯಕ್ರಮದ ಒಂದು ಸ್ವಲ್ಪ ಮಾಹಿತಿಯನ್ನು ಕೂಡ ಅವರು ತಿಳಿಸ್ಕೊಡ್ತಾ ಇದ್ದಾರೆ.
ಫಸ್ಟು ಇದು ನಿಮಗೆ ಯುವನಿಧಿ ಅಂದರೆ ಇದು ಯಾರಿಗೆ? ಇದು ಡಿಗ್ರಿ ಮುಗಿಸ್ತವ್ರಿಗೆ. ಇದು ಯಾಕೆ ಕೊಡ್ತಾ ಇದಾರೆ? ಡಿಗ್ರಿ ಮುಗಿಸಿದ್ಮೇಲೆ ನಾವೇನು ಓದಬಾರ್ದೇನ್ರಿ ಅಂತ ಜಾಸ್ತಿ ಜನ ಕ್ವಶನ್ಸ್ ಕೇಳ್ತಾರೆ. ಕಂಟಿನ್ಯೂ ಮಾಡಬಾರ್ದೇನು ನಾವು ಎಜುಕೇಷನ್, ಅದಕ್ಕೆ ಕೊಡತ್ತಾರ ಅಂತ ಒಂದು ಕ್ವಶನ್ಸ್ ಬರ್ತವೆ. ಇಲ್ಲ, ಇದು ನೀವು ಡಿಗ್ರಿ ಮುಗಿಸಿದ ಮೇಲೆ ನಿಮ್ಮ ಏಮ್ಸ್, ನಿಮ್ಮ ಏಮ್ ಏನಿದೆ ಅದನ್ನು ನೀವು ಕಂಟಿನ್ಯೂ ಮಾಡಬೇಕು. ಫಾರ್ ಎಕ್ಸಾಂಪಲ್, ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಗೊಳ್ತಾ ಇದ್ದೀರಿ, ಇಲ್ಲ ಯಾವುದೋ ಒಂದು ಸೆಟ್ ಓದ್ತಾ ಇದ್ದೀರಿ, ನೆಟ್ಟಿಗೆ ಓದ್ತಾ ಇದ್ದೀರಿ, ಏನೇ ಇರಲಿ ಅದು ಅದು ನಿಮ್ಮ ಏಮನ್ನು ನೀವು ಡೈವರ್ಟ್ ಮಾಡಬಾರ್ದು. ಇದೇನಂದ್ರೆ ಇದೊಂದು ಭತ್ತೆ ನಿಮಗೆ, ನಿಮ್ಮ ಏಮಿಗೆ ಒಂದು ಒಂದು ಎಕ್ಸ್ ಫ್ಯಾಕ್ಟರ್ ಅಂತ ತಿಳ್ಕೊಬೋದು. ನೀವು ಈ ದುಡ್ಡಿಂದ ನಿಮ್ಮ ಏಮನ್ನು ಇನ್ನಷ್ಟು ಗಟ್ಟಿ ಮಾಡಲು ಈ ಮೂರು ಸಾವಿರ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಈ ಸರ್ಕಾರದವರು ನಿಮಗೆ ಭತ್ಯೆಯನ್ನು ಅನುಕೂಲ ಮಾಡಿದ್ದಾರೆ. ಬಟ್ ನೀವು ಡಿಗ್ರಿ ಮುಗಿಸಿದ ಕೂಡಲೇ ಇದು ಎರಡು ವರ್ಷ ತನಕ ಅಷ್ಟೇ ಇರ್ತದೆ, ಇದು ಲೈಫ್ ಟೈಮ್ ಇರಲ್ಲ. ನಿಮಗೆ ಎರಡು ವರ್ಷದ ತನಕ ಅಷ್ಟೇ ಭತ್ಯೆ ಇರ್ತದೆ. ಓಕೆ, ಇದು ಎರಡು ವರ್ಷದ ತನಕ ನಿಮ್ಮ ಏಮ್ಸಿಗೆ ಅನುಕೂಲ ಆಗಲಿ ಅಂತೇಳಿ ಈ ಭತ್ಯೆಯನ್ನು ನೀವು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ನೆಕ್ಸ್ಟು ಇದು ಸೇವಾ ಸಿಂಧು ಪೋರ್ಟಲ್. ಯಾವುದು ಈಗ ನೀವು ಫೀಡ್ಬ್ಯಾಕ್ ಕೊಡಬೇಕು, ಯಾವ ಪೋರ್ಟಲಲ್ಲಿ ಅಂತ ನಾ ಕೇಳಿದ್ರೆ ನೀವು ಆನ್ಸರ್ಸ್ ಮಾಡಬೇಕು. ಇದು ಯಾವ ಪೋರ್ಟಲಲ್ಲಿ ಬರ್ತದೆ ಅಪ್ಲೈ ಮಾಡೋಕೆ? ಸೇವಾ ಸಿಂಧು, ಕರೆಕ್ಟಾ? ಓಕೆ, ನಿಮಗೆ ಇದು ಡಾಕ್ಯುಮೆಂಟ್ಸ್ ಏನು ಬೇಕು?
ಫೈನಲ್ ಇಯರ್ ಪಾಸ್ ಆಗಿರಬೇಕು, ರಿಸಲ್ಟ್ ಬಂದಿರಬೇಕು. ಪಾಸ್ ಅಂದರೆ ರಿಸಲ್ಟ್ ಬಂದಿರಬೇಕು. ನೀವು ರಿಸಲ್ಟ್ ಬಂದಮೇಲೆ ನೀವು ಅಪ್ಲೈ ಮಾಡ್ಬೋದು. ಓಕೆ, ಅದು ನಾಡ್ ಪೋರ್ಟಲ್ ಅಂತಿದೆ, N A D dot Karnataka dot G O V dot in. ನಾವು ಇದನ್ನು ಡಿಸ್ಪ್ಲೇ ಕೂಡ ಮಾಡ್ತೀವಿ ಇಲ್ಲಿ ಪೋಸ್ಟರ್ಸ್ ನಿಮ್ಮ ನೋಟಿಸ್ ಬೋರ್ಡಲ್ಲಿ. ಯಾವ ವೆಬ್ಸೈಟ್ ಅಂತ ನೋಡ್ರಿ, N A D dot Karnataka dot G O V dot ಇನ್ನಲ್ಲಿ ನಿಮ್ಮ ಡಿಜಿಟಲ್ ಅಂದರೆ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ ಅಂತ ಅದು ವೆಬ್ಸೈಟ್. ಅದರಲ್ಲಿ ನಿಮ್ಮ ಡಿಜಿಟಲ್ ಸರ್ಟಿಫಿಕೇಟ್ ಇರ್ತದೆ. ನೀವು ಬೇಕಂದರೆ ಡಿಜಿ ಲಾಕರಲ್ಲಿ ಹೋಗಿ ನೀವು ಸರ್ಚ್ ಮಾಡಿದಾಗ ನಿಮ್ಮ ಸರ್ಟಿಫಿಕೇಟ್ಸ್ ಆಟೋ ವೆರಿಫೈ ಆಗುತ್ತೆ. ಓಕೆ, ಇನ್ನು ಮುಂದೆ ಈಗ ಇನ್ನು ಹತ್ತು ವರ್ಷಕ್ಕಿಂತ ಮೊದಲು ಏನು ಮಾಡ್ತಿದ್ವಿ ನಾವು, ಫಾರ್ಮ್ ಫಿಲ್ ಮಾಡಿ ಏನಾದರೂ ಅಪ್ಲಿಕೇಶನ್ ಹಾಕಿದ್ವಿ. ಇವಾಗ ಏನು ಮಾಡ್ತಾಯಿದ್ವಿ, ಸ್ಕ್ಯಾನ್ ಮಾಡಿ ಡಿಜಿಟಲ್ ಮುಖಾಂತರ ಮಾಡ್ತಾಯಿದ್ವಿ. ಇನ್ನೊಂದು down the line maybe five years auto fetch ಆಗುತ್ತೆ. ನೀವು ಯಾವುದೇ ಅಪ್ಲಿಕೇಶನ್ ಹಾಕಕ್ಕೆ ಹೋದ್ರು ನಾಡ್ ಪೋರ್ಟಲಿಂದ ನೀವು ಏನು ಓದಿರಿ ಏನಿಲ್ಲ ಅದು ಆಟೋ ಫೆಚ್ ಆಗುತ್ತೆ. ಎಷ್ಟು ಮುಂದೆ ಫಾಸ್ಟ್ ಇದೆ. ಅದಕ್ಕೋಸ್ಕರ ಈ ನಾಡ್ ಪೋರ್ಟಲಲ್ಲಿ ನೀವು ಒಂಚೂರು ಗಮನ ಹರಿಸ್ರಿ. ಆಮೇಲೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನೀವು ಅಪ್ಲೈ ಮಾಡಿದ ಮೇಲೆ ಒನ್ ಏಯ್ಟಿ ಡೇಸ್ ನೀವು ವೇಟ್ ಮಾಡಬೇಕು. ಒನ್ ಏಯ್ಟಿ ಡೇಸ್ ಆದಮೇಲೂ ನಿಮಗೇನಾದರೂ ಕೆಲಸ ಸಿಕ್ಕಿಲ್ಲ ಅಂದರೆ ನಿಮಗೆ ಆ ಗೈಡ್ಲೈನ್ಸ್ ಪ್ರಕಾರ ನಿಮಗೆ ಮೂರು ಸಾವಿರ ನಿಮ್ಮ ಅಕೌಂಟಿಗೆ ಡಿ ಬಿ ಟಿ ಮೂಲಕ ಹಣ ಪಾವತಿ ಆಗುತ್ತೆ. ನೀವು ಏನು ಇದರಲ್ಲಿ ಗಮನ ಕೊಡ್ಬೇಕಂದ್ರೆ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಇಮೇಲ್ I D, ಆಮೇಲೆ ನಿಮ್ಮ ಆಧಾರ್ ಲಿಂಕ್ಡ್ ಅಕೌಂಟ್, ಇವನ್ನ ಕರೆಕ್ಟಾಗಿ ನೀವು ಫಿಲ್ ಮಾಡಬೇಕಾದ್ರೆ ಕೊಡಬೇಕು. ನೀವೇನಾದರೂ ತಪ್ಪು ಕೊಟ್ಟರೆ ಚೇಂಜ್ ಮಾಡೋದು ಭಾಳ ಕಷ್ಟ, ಆಗೋಂಗೆ ಇಲ್ಲ ಅಂತ ತಿಳಿರಿ. ಇದು ನೀವು ಮೊದಲೇ ನೀವು ವಿಚಾರ ಮಾಡಿ ಅಪ್ಲಿಕೇಶನ್ ಹಾಕುವಾಗ ಒಂದು ಸ್ವಲ್ಪ ನೀವು ಹುಷಾರಿಂದ ಅಪ್ಲಿಕೇಶನ್ ಹಾಕ್ರಿ. ತಪ್ಪು ಹಾಕಿದ್ರೆ ಅದು ಚೇಂಜಸ್ ಮಾಡೋಕ್ಕೆ ಬರೋದಿಲ್ಲ. ಓಕೆ, ನೆಕ್ಸ್ಟು ಇದರಲ್ಲಿ ಒನ್ ಏಯ್ಟಿ ಡೇಸ್ ಆದಮೇಲೆ ನೀವು ಒಂದು ಅಮೌಂಟ್ ಕ್ರಿಯೇಟ್ ಆದಮೇಲೆ ತ್ರೀ ಮಂತ್ಸಿಗೊಮ್ಮೆ ಸೆಲ್ಫ್ ಡಿಕ್ಲರೇಷನ್ ಅಂತ ಮಾಡಬೇಕು. ಸೆಲ್ಫ್ ಡಿಕ್ಲರೇಷನ್ ಅಂದರೆ ಏನು ಅಂದರೆ, ನೀವು ಇನ್ನು ನೀವು ಭತ್ಯೆ ಅವಶ್ಯಕತೆ ಇದೆ, ಯಾಕೆ ಅವಶ್ಯಕತೆ ಇದೆ ಅಂದರೆ ನಿಮ್ಗೆ ಏನೂ ಕೆಲಸ ಇನ್ನೂ ಸಿಕ್ಕಿಲ್ಲ, ನೀವಿನ್ನೂ ಹುಡುಕಾಟದಲ್ಲಿದ್ದೀರಿ, ಇಲ್ಲ ಸ್ವಯಂ ಉದ್ಯೋಗ ಮಾಡಿಲ್ಲ, ಈ ಥರ ಏನು ನನಗೆ ಅನುಕೂಲ ಆಗಿಲ್ಲ ಅಂತ ನೀವು ದೃಢೀಕರಣ ಮಾಡಬೇಕಲ್ಲಿ. ಅದ್ರ ಸಲುವಾಗಿ ದೃಢೀಕರಣ ಇಟ್ಟಾರ ತ್ರೀ ತ ತ್ರೀ ಮಂತ್ಸಿಗೊಮ್ಮೆ. ಅದು ಮೇಯಲ್ಲಿ, ಇವಾಗ ಮೇ ಟ್ವೆಂಟಿ ಫಿಫ್ತ್ ಒಳಗಡೆ ನೀವು ಕೊಡಬೇಕು. ಪ್ರತಿ ತಿಂಗಳು ಒಂದನೇ ತಾರೀಕಿಂದ ಟ್ವೆಂಟಿ ಫಿಫ್ತ್ ಎಷ್ಟು ದಿನ ಅವಕಾಶ ಇರ್ತದೆ ನಮಗೆ. ಟ್ವೆಂಟಿ ಫಿಫ್ತ್ ಆದಮೇಲೆ ತೊಗೊಳಲ್ಲ, ಮತ್ತೆ ನೆಕ್ಸ್ಟ್ ತ್ರೀ ಮಂತ್ಸ್ ಆದಮೇಲೆ ಮತ್ತು ಒಂದನೇ ತಾರೀಕಿಂದ ಟ್ವೆಂಟಿ ಫಿಫ್ತ್ ಒಳಗಡೆ ನಿಮ್ಗೆ ಅವಕಾಶ ಇರ್ತದೆ. ಇದನ್ನು ನೀವು ಮಾಡಲೇಬೇಕು, ಇಲ್ಲಾಂದರೆ ಅದು ಸಿಸ್ಟಮ್ ಅದು ಏನು ತಿಳಿತದಂತ, ಇಲ್ಲ ನೀವು ದೃಢೀಕರಣ ಮಾಡಿಲ್ಲ ಅಂದರೆ ನಿಮಗೆ ಇದು ಅವಶ್ಯಕತೆ ಇಲ್ಲ ಅಂತ ಅದು ಅಂಡರ್ಸ್ಟುಡ್. ಓಕೆ, ನೆಕ್ಸ್ಟ್ ನೀವು ಏನಾದರೂ ನಿಮ್ಮ ಕ್ವಶನ್ಸ್ ಇದ್ದರೆ ನೀವು ಇಲ್ಲೇ ಕೇಳ್ರಿ.
ಯಾರಿಗಾರು ಏನಾದ್ರು ಡೌಟ್ಸ್ ಇದ್ರೆ ಕೇಳ್ಬೋದು. ಮೂರು ಹಂತದೊಳ ಅಪ್ರೂವಲ್ಸ್ ಇರ್ತದೆ. ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು D D P I D D P I ಅಂದರೆ ಹತ್ತನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡನ್ನು ಅವ್ರು ವೆರಿಫೈ ಮಾಡ್ತಾರೆ. ಡಿ ಡಿ ಪಿ ಯು ಅಂದರೆ P U marks card second year verify ಮಾಡ್ತಾರೆ. ಡಿಗ್ರಿದು ನಮ್ಮ ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ನಾವು ವೆರಿಫಿಕೇಶನ್ ಮಾಡ್ತೀವಿ. ಇದನ್ನೊಂದು ಬಿಟ್ಟರೆ ನಿಮ್ಗೆ ಯಾವುದೇ ಥರ ವೆರಿಫಿಕೇಶನ್ ಇರಲ್ಲ. ಕೆಲವೊಂದ್ಸಲಿ ಆಟೋ ವೆರಿಫೈ ಆಗುತ್ತೆ. ನಿಮ್ದು ನಾಟ್ ಪೋರ್ಟಲಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ಇತ್ತಂದರೆ ಆಟೋ ವೆರಿಫೈ ಆಗುತ್ತೆ. ನೀವು ಏನು ಅದರಲ್ಲಿ ಇದು ಮಾಡಬೇಕಲ್ಲ. ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ರಿ, ಒಂದಿಬ್ಬರು ಕೇಳಬೇಕು. ಈಗ ನೀವು ಕ್ವಶನ್ ಕೇಳಿಲ್ಲ ಅಂದ್ರೆ ಇದು ಸೆಷನ್ ಎಂಡ್ ಆಗಂಗಿಲ್ರಿ, ಇಲ್ಲೇ ಕುಂತಿರ್ಬೇಕಾಗತ್ತೆ ನೋಡ್ರಿ. ಕೇಳಿ ಕೇಳಿ. ಪದವಿ ಮುಗಿಸಿ ರಿಸಲ್ಟ್ ಬಂದ ಕೂಡಲೇ ನಿಮ್ಮ ಹತ್ರ ನಿಮ್ಮ ಮಾರ್ಕ್ಸ್ ಕಾರ್ಡ್ ರಿಸಲ್ಟ್ ಬಂದ ಕೂಡಲೇ ನೀವು ಅಪ್ಲೈ ಮಾಡ್ಬೋದು. ಓಕೆ ಓಕೆ ಈಗ ನಿಮ್ಮ ಹುಡುಗರ ಕಡೆಯಿಂದ ಏನಾದ್ರು ಒಂದು ಕ್ವಶನ್ ಬರಲಿ, ಏನಾದ್ರು ಕೇಳ್ರಿ. ಓಕೆ, ನಾನೇ ಕೇಳ್ತೀನಿ ನೋಡ್ರಿ ಹುಡುಗರಿಗೆ, ನಾನೇ ಕೇಳ್ತೀನಿ ಈಗ ಆನ್ಸರ್ ಹೇಳ್ಬೇಕು. ಓಕೆ, ನಿಮ್ಮ ರೂಟಿಗೆ ಬರೋಣ. ಈಗ ಡಿಗ್ರಿ ಆದವ್ರಿಗೆ ಎಷ್ಟು ಕೊಡ್ತಾರೆ ಭತ್ತೆ? ಡಿಪ್ಲೊಮಾದವ್ರಿಗೆ? ಓಕೆ, ರಿಸಲ್ಟ್ ಆದ್ಮೇಲೆ ಎಷ್ಟನೇ ದಿನಕ್ಕೆ ನೀವು ಆಸ್ ಪರ್ ಗೈಡ್ಲೈನ್ಸ್ ಲಾಗು ಹಾಕಿದ್ದೀರಿ? Six months, correct. One eighty days, six months ಅನ್ಬೇಡ್ರಿ, ಯಾಕಂದ್ರೆ ಇದು one eighty days is the right okay word. Okay, ಇದು ಯಾರಿಗೆ ಅಪ್ಲೈ? ಈಗ ಸ್ವಯಂ ಉದ್ಯೋಗ ಮಾಡಿದ್ರೆ ಅವ್ರಿಗೆ ಅಪ್ಲೈ ಆಗತ್ತಾ? ಆಗಂಗಿಲ್ಲ. ಓಕೆ, ಆಯ್ತು. ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಎಲ್ಲ ಇದು ಪೋಸ್ಟರ್ಸ್ ನಾವು ಇದ್ರಲ್ಲಿ ಹಾಕಿರ್ತೀನಿ. Display not not dot Karnataka dot G O V dot in ಈ ವೆಬ್ಸೈಟಲ್ಲಿ ನೀವು ಒಂಚೂರು ಲಾಗಿನ್ ಮಾಡಿ ನೋಡ್ರಿ. ಲಾಗಿನ್ ಅಂದ್ರೆ ಬ್ರೌಸ್ ಮಾಡಿರಿ. ಓಕೆ, ಮತ್ತೇನಾದ್ರು ಇದ್ರೆ ಸರ್ ಇರ್ತಾರ, ಇಲ್ಲೇ ಆಫೀಸ್ ಐತಿ, ಏನೇ ಇದ್ರು ನೀವು ಕನೆಕ್ಟ್ ಮಾಡ್ಬೋದು. ಇದು ನಿಮಗೀಗ ಇಮಿಡಿಯೇಟ್ ಆಗಿ ಅಪ್ಲೈ ಆಗಿಲ್ಲ ಅಂದ್ರೂ ನಿಮ್ಮ ಅಣ್ಣರಿಗಾಗಲಿ, ನಿಮ್ಮ ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ಗಾಗಲಿ ನೀವು ಅವರಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ರಿ. ನಿಮ್ಮ ಗ್ರೂಪ್ಸ್ ಇರ್ತಾವು ಫ್ರೆಂಡ್ಸ್ದು, ಅದರೊಳಗೆ ಶೇರ್ ಮಾಡಿರಿ. Thank you. ರಾಜ್ಯ ಸಮಗ್ರ ಅಭಿವೃದ್ಧಿ ಅಂತೇಳಿ ಒಂದು ಬುಕ್ಲೆಟ್ ಮಾಡಿದ್ದಾರೆ. ಅದರಲ್ಲಿ ನೀವು ಲಾಸ್ಟಿಗೆ ಫಲಾನುಭವಿಗಳು ನೋಡ್ರಿ, ಇಲ್ಲಿ ತಗೊಂಡವರು ತಮ್ಮ ಅನಿಸಿಕೆ ಹಂಚ್ಕೊಂಡಾರ. ಕೆಲವರು ಗ್ರಾಮೀಣ ಪ್ರದೇಶದಾಗ ಇರ್ತಾರ, ಅವರು ಸಿಟಿಗೆ ಬಂದಿರ್ತಾರ. ಅವ್ರು ಸಿಟಿಗೆ ಬಂದಾಗ ಏನು ಅವರಿಗೆ ಫಸ್ಟ್ ರೂಮ್ ರೆಂಟ್ ಬೇಕು ಉಳ್ಕೊಳಕ್, ಆ ರೂಮ್ ರೆಂಟಿಗೆ ಯೂಸ್ ಮಾಡ್ಕೊಂತ ಇದಾರ. ಓಕೆ, ಆ ಮೂರ್ ಸಾವಿರನ. ಇಲ್ಲ ಅವರು ದಿನನಿತ್ಯ ಹುಡುಗರು ಖರ್ಚು ಇದ್ದೇ ಇರ್ತಾವೆ, ಅಪ್ಲಿಕೇಶನ್ ಹಾಕ್ಬೇಕು, ಇಲ್ಲಿ ಹೋಗ್ಬೇಕು, ಆ ಸರ್ಟಿಫಿಕೇಟ್ ತಕ್ಕೋಬೇಕು, ಅದು ಖರ್ಚುಗಳು ಯೂಸ್ ಮಾಡ್ತಾ ಇದಾರೆ. ತಮ್ಮ ಇಲ್ಲ ಕೆ ಎಸ್ ಓದ್ತಾ ಇದ್ದೀನಿ ರೀ ನಾನು ಕೆ ಎಸ್ ಸಿ ಪ್ರಿಪ್ರೇಷನ್ಸಿಗೆ, ಅದ್ರ ಟ್ಯೂಷನ್ ಫೀಸ್ ಆಗ್ಬೋದು, ಆನ್ಲೈನ್ ಕೋಚಿಂಗ್ ಇರ್ಬೋದು, ಇವನ್ನು ಮೊಬೈಲ್ ರೀಚಾರ್ಜ್ಗೆ ಅವ್ರಿಗೆ ದುಡ್ಡು ಇರಲ್ಲ, ಏನೋ ಒಂದು ಆನ್ಲೈನ್ ಕೋಚಿಂಗ್ ಇದ್ದರೆ ಒಂದು ಡಾಟಾ ರೀಚಾರ್ಜ್ ಇರ್ಬೋದು, ಪಾಪಪ್ ಇರ್ಬೋದು, ಟಾಪಪ್, ಅದಕ್ಕೆ ಯೂಸ್ ಮಾಡ್ಕೊಂಡಾರೆ. ಇದು ಹಲವಾರು ಒಂದು ಅವ್ರ ಕೆರಿಯರ್ ಇಂಪ್ರೂವ್ಮೆಂಟಿಗೆ ಯೂಸ್ ಮಾಡ್ಕೊಂಡಿದ್ದಾರೆ. ನೀವು ಅದೇ ರೀತಿ ಇದನ್ನ ಇದನ್ನ ಅಳವಡಿಸ್ಕೊಂಡು ಇದ್ರ ಉಪಯೋಗ ಪಡಿಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ತೇನೆ. Thank you.
Sir, ಒಂದು ಸಮಸ್ಯೆ ಇದೆ. ಟ್ವೆಂಟಿ ಫೈವ್ಗೆ ಅವರು ಟ್ವೆಂಟಿ ಫೋರ್ ಮುಗಿಬೇಕಾಗಿತ್ತು, ಇತ್ತೀಚೆಗೆ ರಿಸಲ್ಟ್ ಬಂದದ. ಗ್ಯಾರಂಟಿ ಯೋಜನೆ ಹಾಕೊಂಡ್ ಬಂದಾಗ ಸರ್ ಅದು ಎನ್ ಡಿ ಎ ಅಂತ ಬರ್ತದಲ್ಲ ಸರ್, ಅದು ಡೈರೆಕ್ಟ್ ನಾವು ಯೂನಿವರ್ಸಿಟಿ ಲಾಗಿನ್ ಒಳಗೆ ಹೋಗಿ ಮಾಡಿಸ್ಬೇಕು, ನಿಮ್ಮ ಹತ್ರ ಬರ್ಬೇಕು ಸರ್? ಯೂನಿವರ್ಸಿಟಿ ಇದನ್ನು ತಿಳ್ಕೊಳ್ರಿ. ಈಗ ಸಮಸ್ಯೆ ಆಗಿದ್ದು ಬೆಳಗ್ಗೆನೆ ಅದನ್ನೇ ಮಾಡೀವಿ. ಗುಲ್ಬರ್ಗಾ ಯೂನಿವರ್ಸಿಟಿ ಒಳಗೆ ಓದ್ಯಾರ, ಅವ್ರದ್ದು ಇತ್ತೀಚೆಗೆ ರಿಸಲ್ಟ್ ಬಂದದ. ಯೋಜನೆಯನ್ನು ಹಾಕಕ್ಕೆ ಹೋದಾಗ ನಿಮ್ಮದು ಡಾಟಾ ಫೆಚ್ ಆಗಿಲ್ಲ ಅಂದಾಗ ಯೂನಿವರ್ಸಿಟಿ ಒಳಗೆ ಒಂದು ಪೋರ್ಟಲ್ ಐತೆ, ಅದಕ್ಕೆ ಆ ಇಲಾಖೆಗೆ ಹೋಗಿ ಅಲ್ಲಿ ಕೊಟ್ಟಾಗ ಮಾತ್ರ ಆ ವಿದ್ಯಾರ್ಥಿಗಳಿಗೆ ಅವಾಗ ಬರ್ತದ. ಇಂಥ ಸಮಸ್ಯೆಗಳು ಭಾಳ ಅದಾವ. ಅದಕ್ಕೆ ಅವರು ಒಳ್ಳೆ ರೀತಿಯಿಂದ ಹೇಳಿದ್ದಾರೆ ಸರ್. ತುಮಗೂ ತಮಗೂ ಕೂಡ ಈ ಉದ್ಯೋಗ ವಿನಿಮಯ ಕೇಂದ್ರದ ನೋಡಲ್ ಆಫೀಸರ್ ಆಗಿರುವಂಥ ಶಿವಯೋಗಿ ಹೊಸಳ್ಳಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಧನ್ಯವಾದಗಳು ಸರ್. ಈ ಗ್ಯಾರಂಟಿ ಯೋಜನೆಯ ವಿಚಾರವನ್ನು ಕುರಿತು ಹೇಳಿರುವಂತಹ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಅಮರೇಶ್ ಗಾಂಧಿ ಸರ್ ಅವರಿಗೆ ನಮ್ಮ ಡಾನಿ ಸರ್ ಅವರನ್ನ ಸನ್ಮಾನಿಸಬೇಕೆಂದು ಕೇಳ್ಕೊತಾ ಇದ್ದೇನೆ. ಆಗಿರುವಂತಹ ಫಾರೂಕ್ ಡಾಲೈತ್ ಹನುಮಸಾಗರ್ ಇವರಿಗೂ ಕೂಡ ಇಲ್ಲೇ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಪ್ರಾಂಶುಪಾಲರ ನೇತೃತ್ವದಲ್ಲಿ ಈ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
Okay sir.
ಹ್ಮ್ ಕುರಿತು ನಮಗೆ ಮಾಹಿತಿ ಕೊಟ್ಟಿರುವಂತಹ ಶಿವಯೋಗಿ ಹೊಸಳ್ಳಿ ಸರ್ ಅವರಿಗೆ ಅವ್ರಿಗೂ ಕೂಡ ಈಗ ಕಿರು ಸನ್ಮಾನವಿದೆ. ಅವರು ಕೂಡ ಇದನ್ನ ಸ್ವೀಕರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಯೋಜನೆ ಸದಸ್ಯ ಮಹಿಳಾ ಸದಸ್ಯರಾಗಿರುವಂತಹ ಶಾರದಾ ಮೇಡಮ್ ಅವರಿಗೆ ನಮ್ಮ ವಿದ್ಯಾ ಮೇಡಮ್ ಅವರವರಿಗೆ ಹಾರವನ್ನು ಹಾಕಿಸ್ ಹಾಕೊಳ್ಬೇಕಂತ ಹೇಳಿ ಹಾಕಿಸ್ಕೊಡ್ಬೇಕಂತ ಕೇಳ್ಕೊಳ್ತಾರೆ. ಪರವಾಗಿ ಹಾಗೂ ಕಾಲೇಜ್ ಸಿಬ್ಬಂದಿ ಪರವಾಗಿ ವಿದ್ಯಾ ಮೇಡಮ್ ಅವರು ಸನ್ಮಾನಿಸಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸ್ವಲ್ಪ ಚೇರ್ ಸ್ವಲ್ಪ ಹಿಂದೆ ಹಿಂದೆ, ಹಾಂ ಇರಲಿ.
ಸರ್ ಬರ್ರಿ ಸರ್, ಹತ್ತು ಹಾಂ ಓಕೆ ಸರ್.
ಇಲ್ಲಿವರೆಗೂ, ಯಾಕಂದ್ರೆ ಸಂಕ್ಷಿಪ್ತವಾದಂಥ ಒಂದು ನೋಟ, ಕಳೆದ ವರ್ಷದಿಂದಲೇ ಇದು ಆರಂಭ ಆಗಿದೆ. ಆ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಅದೀವಿ. ಇಲ್ಲಿ ನಮಗೆ ನೀವೇನು ಪ್ರಶ್ನೆ ಕೇಳಿದ್ರಲ್ಲ ಅದು ಸರಿ ಇದೆ. ಯಾಕಂದ್ರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಇದು ಪ್ರಾರಂಭ ಆಯಿತು. ಆ ವರ್ಷದ ವಿದ್ಯಾರ್ಥಿಗಳು ಅವ್ರದ್ದು ರಿಸಲ್ಟ್ ಪ್ಯಾಚ್ ಆಗಿದೆ. ಹಾಗಾಗಿ ವಿಶ್ವವಿದ್ಯಾಲಯ ಈ ಕೆಲಸ ಮಾಡ್ತತೆ. ನಾವು ಕಾಲೇಜಿನವ್ರು ಏನು ಮಾಡ್ತೀವಿ, ಒಂದು ವೇಳೆ ಅದು ರಿಸಲ್ಟ್ ಅಲ್ಲಿ ಪ್ಯಾಚ್ ಆಗಿಲ್ಲ ಅಂದ್ರೆ ನಾವು ನಿಮ್ಮ ಅಂಕಪಟ್ಟಿ, ನಿಮ್ಮ ಪ್ರಮಾಣ ಪತ್ರ ಅವುಗಳನ್ನು ಮತ್ತೊಂದು ಸಾರಿ ನಾವು ಯೂನಿವರ್ಸಿಟಿಗೆ ಮೇಲ್ ಕಳಿಸ್ತೀವಿ. ಅವರು ಅದನ್ನು ಡಾಟಾ ಎಂಟ್ರಿ ಮಾಡಿ ಕೊಡ್ತಾರೆ. ಇದು ಪ್ರಕ್ರಿಯೆ ಆನ್ಲೈನ್ ಇರೋದ್ರಿಂದ ಸ್ವಲ್ಪ ಎಲ್ಲ ಉದ್ಯೋಗ ವಿನಿಮಯ ಕೇಂದ್ರದ ಅಧಿಕಾರಿ ವರ್ಗ, ಕೌಶಲಾಭಿವೃದ್ಧಿ ಇಲಾಖೆಯ ಅಧಿಕಾರಿ ವರ್ಗ ಅವರೆಲ್ಲರ ಸಹಕಾರ ಇದೆ. ಅಷ್ಟೇ ಅಲ್ಲ, ನಮಗೊಬ್ಬ ವಿಶ್ವವಿದ್ಯಾಲಯದಲ್ಲಿ, ಪ್ರತಿ ವಿಶ್ವವಿದ್ಯಾಲಯದಲ್ಲಿ ಒಬ್ಬ ಕೋಆರ್ಡಿನೇಟರ್ ಈ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳದ್ದು ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನು ವಿಶ್ವವಿದ್ಯಾಲಯ ಮತ್ತು ಕೌಶಲಾಭಿವೃದ್ಧಿ ಇಲಾಖೆ ಈ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿಂದಾಗೆ ಪ್ರತಿ ತಿಂಗಳು ಅದನ್ನು ಅವ್ರು ಏನು ಮಾಡ್ತಿರ್ತಾರೆ, ತಮ್ಮ ಒಂದು ಸಭೆಗಳನ್ನು ಮಾಡಿ ಆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದು ತಮಗೂ ಕೂಡ ಉಪಯುಕ್ತ ಆಗಲಿ. ಮತ್ತು ಯಾವುದೇ ಒಂದು ಯೋಜನೆ ಅಂತಂದ್ರೆ ಅದು ಈ ಕ್ಷಣಕ್ಕೇ ಲಾಭ ಅಂತಲ್ಲ, ಮುಂದಿನ ಸುಮಾರು ವರ್ಷ ಅದರ ಕಾರ್ಯಾಚರಣೆ ಇರ್ತತೆ. ಒಂದು ಇಪ್ಪತ್ನಾಲ್ಕು ತಿಂಗಳು ನಿಮ್ಗೆ ಇದರ ಅವಕಾಶ ಇರ್ತತೆ. ನಿಮಗೆ ಆಗಿಂದಾಗೆ ಅವ್ರು ಏನು ಮಾಡ್ತಾರೆ, ನಿಮ್ಮದು ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡ್ತಿರ್ತಾರೆ. ಮತ್ತು ಇದರ ಉಪಯುಕ್ತತೆ ಏನಂದ್ರೆ, ಮುಂದೆ ವಿದ್ಯಾಭ್ಯಾಸ ಮಾಡೋದಿಲ್ಲ ಅಂದ್ರೆ ಉದ್ಯೋಗ ಸಿಗುವವರೆಗೂ ನೀವು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಮಾಡಬೇಕು. ಅದು ಉದ್ಯೋಗಕ್ಕಾಗಿ ಅನ್ನುವಂಥದ್ದು. ನೀವು ಉದ್ಯೋಗಕ್ಕಾಗಿ ಅಂದಾಗ ತರಬೇತಿಗೆ ಹೋಗಬೇಕಾಗತ್ತೆ, ನಗರಗಳಲ್ಲಿ ಇರಬೇಕಾಗತ್ತೆ. ಅಲ್ಲಿ ನೀವು ವಾಸ ಮಾಡೋದಕ್ಕೆ, ಅಭ್ಯಾಸ ಮಾಡೋದಕ್ಕೆ ನೀವು ಏನಂದ್ರೆ ನಿಮ್ಮ ಖರ್ಚು ವೆಚ್ಚ ತಂದೆ ತಾಯಿಗಳು ಅದನ್ನು ನೀಗಿಸೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಾಗ ಸರ್ಕಾರ ಆ ಒಂದು ಕೆಲಸವನ್ನು ಮಾಡ್ತಿದೆ. ಯಾಕಂದ್ರೆ ನೋಡ್ರಿ, ನಮ್ಮಲ್ಲಿ ಏನಿದೆ ಅಂದ್ರೆ ವಿದ್ಯಾಭ್ಯಾಸ ಮುಗಿದ ಕೂಡಲೇ ಮಗ ಅಥವಾ ಮಗಳು ಉದ್ಯೋಗ ಮಾಡಬೇಕು. ಆದರೆ ಮತ್ತೆ ನಾನು ಇನ್ನೂ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗ್ತೀನಿ, ತರಬೇತಿಗೆ ಹೋಗ್ತೀನಿ, ಮುಂದೆ ನನ್ನ ಭವಿಷ್ಯ ಕಟ್ಕೊಳ್ತೀನಿ, ದುಡ್ಡು ಬೇಕು ಅಂದಾಗ ಯಾವುದೇ ತಂದೆ ತಾಯಿಗಳು ನಿರಾಕರಿಸ್ತಾರೆ. ಯಾಕಂದ್ರೆ ಕಲಿಸುವವರಿಗೂ ಕೊಟ್ಟಿರ್ತಾರೆ ಅವರು, ಮತ್ತು ವಿದ್ಯಾಭ್ಯಾಸ ಮುಗಿದ ಮೇಲೂ ಕೊಡ್ಬೇಕಂದಾಗ ಸ್ವಲ್ಪ ತೊಂದರೆ ಇರ್ತದೆ. ಅದಕ್ಕೆ ಇದನ್ನ ಪರಿಹಾರ ಮಾಡೋದಕ್ಕಾಗಿಯೇ ನಮ್ಮ ಯುವನಿಧಿ ಕಾರ್ಯಕ್ರಮ, ನಮ್ಮ ಘನ ಸರ್ಕಾರ ತಂದಿರತಕ್ಕಂಥ ಯೋಜನೆ, ಇದರ ಸದುಪಯೋಗ ನಮ್ಮ ವಿದ್ಯಾರ್ಥಿ ಯುವಜನರು ಪಡ್ಕೊಳ್ಬೇಕು. ಮತ್ತಿನ್ನು ವಿಶೇಷವಾಗಿ ಅಂತಾರೆ ಇದರ ಒಂದು ಸೌಲಭ್ಯ ಆನ್ಲೈನ್ನಲ್ಲಿ ಇರೋದ್ರಿಂದ ದಾಖಲಾತಿಗಳ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅದನ್ನು ನೀವು ಪಡೀಲಿ ಅನ್ನುವಂಥದ್ದು ಈ ಒಂದು ಕಾರ್ಯಕ್ರಮದ ಘನ ಉದ್ದೇಶವಾಗಿತ್ತು. ಹಾಗಾಗಿ ನಮ್ಮ ಸಂಸ್ಥೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾಗ ಈ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಸದಸ್ಯರು ಮತ್ತು ನಮಗೆ ವಿಶೇಷವಾಗಿ ಶಿವಯೋಗಿ ಸರ್ ಅಂತೂ ಸುಮಾರು ಬಾರಿ ನನಗೆ ಫೋನ್ ಮಾಡಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಹೇಳಿ ಅವರು ಹೇಳ್ತಾನೆ ಬಂದರು. ಆದರೆ ನಮಗೆ ಸುದೀರ್ಘ ಟೈಮ್ ತೊಗೊಳ್ತದೆ. ಬೇರೆ ಬೇರೆ ಕಾರ್ಯಕ್ರಮಗಳಿದ್ದು ಮೂರು ತಿಂಗಳಲ್ಲಿ ನಮ್ಮದೆಲ್ಲ ಪೋರ್ಷನ್ ಕಂಪ್ಲೀಟ್ ಆಗಬೇಕಾಗಿತ್ತು. ಈಗ ಎಕ್ಸಾಮ್ ಫಾರ್ಮ್ ತುಂಬ್ತಾ ಇದ್ದಾರೆ. ಎಕ್ಸಾಮ್ ಜೂನ್ ಎರಡನೇ ತಾರೀಕು ಎಕ್ಸಾಮ್ ಪ್ರಾರಂಭ ಆಗುತ್ತೆ. ಜೊತೆಗೆ ಅಡ್ಮಿಷನ್ ಪ್ರಾರಂಭ ಆಗಿದೆ. B A, B Com, B S C ಈ ಅಡ್ಮಿಷನ್ ಕೆಲಸ ಪ್ರಾರಂಭ ಆಗಿದೆ. ಈ ಎಲ್ಲ ಒತ್ತಡಗಳ ಮಧ್ಯೆ ನಾವು ಕಾರ್ಯನಿರ್ವಹಿಸಬೇಕಾದ್ರಿಂದ ಸ್ವಲ್ಪ ನಮಗೆ ತಡ ಆಯಿತು, ತೊಂದರೆ ಆಯಿತು ಈ ಕಾರ್ಯಕ್ರಮವನ್ನು ಇಲ್ಲಿ ಕೈಗೊಳ್ಳೋದಕ್ಕೆ. ಅದಕ್ಕೆ ಈ ತಮ್ಮೆಲ್ಲರಿಗೆ ಈ ಕಾರ್ಯಕ್ರಮ ತಲುಪಲಿ, ಈ ಕಾರ್ಯಕ್ರಮದ ಸದುದ್ದೇಶ ಈಡೇರುವಂತಾಗಲಿ. ನಮ್ಮ ಪದವಿ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ ರೂಪಾಯಿ ಇದನ್ನು ನಾವು ಘನ ಸರ್ಕಾರ ಕೊಡ್ತೈತಂದ್ರೆ ಅದರ ಸದುಪಯೋಗ ಮಾಡಿಕೊಡ್ರಿ. ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ಅದನ್ನು ಖರ್ಚು ಮಾಡ್ರಿ. ಒಂದು ಸದುದ್ದೇಶ ಈಡೇರಲಿ, ಉತ್ತಮವಾದಂಥ ಭವಿಷ್ಯ ತಮ್ಮದಾಗ್ಲಿ. ಸರ್ಕಾರದ ಯೋಜನೆಗಳೇನದವ ಅವು ಜನಪರವಾಗಿರ್ತಾವ, ಜನಮುಖಿಯಾಗಿರ್ತಾವ, ವಿದ್ಯಾರ್ಥಿ ಯುವಜನರ ಪರವಾಗಿರ್ತಾವ. ಅದನ್ನು ನಾವೆಲ್ಲರೂ ಅದನ್ನು ಸ್ವೀಕರಿಸಿಕೊಂಡು ಅದನ್ನು ನಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕು. ಆ ದಿಶೆಯಲ್ಲಿ ತಾವೆಲ್ಲ ಪ್ರಯತ್ನ ಮಾಡ್ತೀರಿ ಅಂತ ಹೇಳಿ ಆಶಿಸಿ, ಮತ್ತು ವಿಶೇಷವಾಗಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷ, ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ನಮಗೆ ಅಂತ ತಾವಗೆರೆಯಿಂದ ಬರುವಂತ ಅನೇಕ ಜನ ವಿದ್ಯಾರ್ಥಿಗಳಿದ್ರು, ಅಂಥವರಲ್ಲಿ ಅನೇಕ ಜನ ಇವತ್ತು ಯುವ ನಾಯಕರಾಗ್ಯಾರ. ಹಾಗೆ ಹೊಮ್ಮಿದಂಥ ವ್ಯಕ್ತಿ ಗಾಂಧಿ ಅವರು. ಯಾಕಂದ್ರೆ ನನಗೆ ಅವರು ವಿದ್ಯಾಭ್ಯಾಸ ಮುಗಿಸಾದ್ಮೇಲೆ ಒಂದು ಅಥವಾ ಎರಡು ಬಾರಿ ನಾವು ಭೇಟಿಯಾಗಿವಿ. ಇವತ್ತೇ ಅವರು ಮತ್ತೆ ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಹಾಗಾಗಿ ನಮಗಿದು ಸಂತೋಷ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಕೂಡ ಮುಂದೆ ಅಂತರ ಒಂದಷ್ಟು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಮುಂದೆ ಯಾವುದಾದ್ರೂ ಜನಪ್ರತಿನಿಧಿಗಳಾಗಿ ಈ ಸಮಾಜಕ್ಕೆ ಸೇವೆ ಸಲ್ಲಿಸುವಂತಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಮತ್ತು ಬಯಸ್ತೀನಿ. ಇನ್ನು ವಿಶೇಷವಾಗಿ ದಲಾಯ್ ಸರ್ ಒಂದ್ಸಾರಿ ಏನೋ ಅಷ್ಟೇ ಫೋನಲ್ಲಿ ನಮ್ಮ ಮಗನ ಜೊತೆಗೆ ಅವ್ರು ಮಾತಾಡಿದ್ರು. ನಂತರ ಈ ಕಾರ್ಯಕ್ರಮ ಮಾಡಬೇಕನ್ನುವಂಥ ರೂಪುರೇಷೆಯನ್ನು ತಿಳಿಸಿದರು. ಆ ಕಾರ್ಯಕ್ರಮ ಸ್ವಲ್ಪ ತಡವಾದದ್ದಕ್ಕೆ ಕ್ಷಮೆ ಇರಲಿ. ಹಾಗೇನೆ ತಾವೆಲ್ಲರ ಸಹಕಾರ ನಮ್ಮ ಸಂಸ್ಥೆಗಿರಲಿ, ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ತಮ್ಮೆಲ್ಲರ ಒಡನಾಟ ಸದಾ ಇರಲಿ. ತಮ್ಮ ಮಾರ್ಗದರ್ಶನ ಮತ್ತು ನಮ್ಮ ಸಂಸ್ಥೆಗೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸುವಾಗ ವಿದ್ಯಾರ್ಥಿ ಮಿತ್ರರಾದಂಥ ತಾವು ಸದಾ ನಮ್ಮೊಂದಿಗೆ ಇರ್ರಿ ಅಂತ ಹೇಳಿ ನಾನು ಅವರಿಗೆ ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ವಿಶೇಷವಾಗಿ ಸದಸ್ಯರಾಗಿರ್ತಕ್ಕಂಥ ಶಾರದಾ ಮೇಡಮ್ ರವರು, ಮಾಲಿ ಪಾಟೀಲ್ ಸರ್ ಅವರು, ಅವರು ಕೂಡ ಅಂದ್ರೆ ಈ ಸಂಸ್ಥೆಯ ಪರವಾಗಿ ಒಳ್ಳೆಯ ಅಭಿಪ್ರಾಯ ಒಲವನ್ನು ಇಟ್ಕೊಂಡು ಈ ಸಂಸ್ಥೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಅಂತಂದ್ರೆ ನಮ್ಮ ಸಂಸ್ಥೆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವೆಲ್ಲ ಇರಬೇಕು ಅಂತ ಹೇಳಿ ನಾನು ಬಯಸ್ತೀನಿ. ಇನ್ನು ನಮಗೆ ಎಲ್ಲ ಪತ್ರಕರ್ತ ಮಿತ್ರರು ಇಲ್ಲಿ ಬಂದಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಆಗ್ತಕ್ಕಂಥ ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಸದಭಿರುಚಿಯ ಏನು ಉತ್ತಮವಾದಂಥ ಕಾರ್ಯಕ್ರಮಗಳದವ, ಉತ್ತಮವಾದಂಥ ಏನು ಕಾರ್ಯಯೋಜನೆಗಳದವ, ಎಲ್ಲ ಕಾರ್ಯಕ್ರಮಗಳನ್ನು ಅವರು ಸದಾ ಅಂತಂದ್ರೆ ತಮ್ಮ ಪತ್ರಿಕೆಗಳ ಮೂಲಕ, ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಈ ಸಂಸ್ಥೆಯ ಇರುವಿಕೆಯನ್ನ, ಈ ಸಂಸ್ಥೆಯ ಒಳಿತನ್ನ ಬಯಸಿ ಹಲವಾರು ಸಂದೇಶಗಳನ್ನ ಇವತ್ತು ಸಮಾಜಕ್ಕೆ ಅವರು ಒಡಮೂಡಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅವ್ರಿಗೆ ನಾನು ಅರ್ಪಿಸ್ತೀನಿ. ಮತ್ತೆ ಇದೇ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಪತ್ರಕರ್ತ ಮಿತ್ರರಲ್ಲಿ ಈ ವರ್ಷ ಬಿ ಎಸ್ ಸಿ ಪ್ರಾರಂಭ ಮಾಡಿದ್ದೀವಿ. ಬಿ ಎಸ್ ಸಿ ಪದವಿಗೆ ಬರುವಂತ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಸ್ವಾಗತವನ್ನು ನಾವು ಕೋರ್ತೀವಿ. ಅಫಿಲಿಯೇಷನ್ ಎರಡು ವರ್ಷ ಆಯಿತು, ಈ ವರ್ಷ ಅದನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಆಸೆ ಇದೆ. ಹಾಗಾಗಿ ಇಲ್ಲಿ ಅಂತಂದ್ರೆ ಬಿ ಎಸ್ ಸಿ ಒಂದು ಪ್ರವೇಶಕ್ಕೆ ತಮ್ಮಿಂದ ಸ್ವಲ್ಪ ಸಹಕಾರ ಆಗಲಿ, ತಾವು ಕೂಡ ಹೆಚ್ಚು ದಿನ ಪ್ರಸಾರ ಮಾಡ್ರಿ ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತೀನಿ. ಇನ್ನು ಬಿ ಎ ಬಿ ಕಾಮ್ ನಮ್ಮಲ್ಲಿದೆ, ಈ ಪ್ರವೇಶಗಳು ಪ್ರಾರಂಭ ಆಗ್ಯಾವ, ಆನ್ಲೈನ್ ಅಡ್ಮಿಷನ್ ಪ್ರಾರಂಭ ಆಗಿದೆ. ಹಾಗಾಗಿ ಆನ್ಲೈನ್ ಅಡ್ಮಿಷನ್ ಅಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಪ್ರವೇಶವನ್ನ ಹೆಚ್ಚು ಮಾಡಿದ್ರೆ ಸಂಸ್ಥೆಯ ಏಳಿಗೆಗೆ, ಸಂಸ್ಥೆಯ ಅಭಿವೃದ್ಧಿಗೆ ಅದು ಸಹಕಾರಿ ಆಗುತ್ತೆ ಅನ್ನುವಂಥ ಮಾತನ್ನ ತಮ್ಮಲ್ಲಿ ನಾನು ವಿನಂತಿಸ್ತೀನಿ. ಇನ್ನು ವಿಶೇಷವಾಗಿ ನಮ್ಮಲ್ಲಿ ಏಳು ಜನ ಪೂರ್ಣಕಾಲಿಕ ಉಪನ್ಯಾಸಕರದಾರ, ಮೂರು ಜನ ಕಚೇರಿ ಸಿಬ್ಬಂದಿ ಅದರ, ಇಪ್ಪತ್ತೈದು ಜನ ಅತಿಥಿ ಉಪನ್ಯಾಸಕ ಮಿತ್ರರದರ. ಅತ್ಯುತ್ತಮವಾದಂಥ ಗ್ರಂಥಾಲಯ ಇದೆ, ಉತ್ತಮವಾದಂಥ ಕಂಪ್ಯೂಟರ್ ಲ್ಯಾಬ್ ಇದೆ ಮತ್ತು ಹೊಸದಾದಂಥ ಮೂರು ಕೋಟಿ ರೂಪಾಯಿ ಕಟ್ಟಡ ಕಳೆದ ಏನು ಅವಧಿಯಲ್ಲಿ ಶಾಂಕ್ಷನ್ ಆದಂತಹದ್ದು, ಆ ಕಟ್ಟಡ ಇವತ್ತು ಪ್ರಾರಂಭಗೊಂಡಿದೆ. ಲ್ಯಾಬ್ ಕಟ್ಟಡ ಪೂರ್ತಿಯಾಗಿದೆ. ಇನ್ನು ನಮಗೆ ಮತ್ತೊಂದು ಕ್ಯಾಂಟೀನ್ ಕಟ್ಟಡ ಪೂರ್ತಿಯಾಗಿದೆ. ಹೊಸದಾಗಿ ಒಂದು ಲ್ಯಾಬ್ ಕಟ್ಟಡ ಒಳಗಡೆ ಅಂತ ಅದು ತಯಾರಿಯಾಗಿದೆ. ಇನ್ನು ಕಟ್ಟಡದ ಸ್ವಲ್ಪ ರಿಪೇರಿ ಇತ್ತು, ಆ ರಿಪೇರಿ ಕಾರ್ಯ ಕೂಡ ಆರಂಭಗೊಂಡಿದೆ. ಇನ್ನು ನಮಗೆ ಉತ್ತಮವಾದಂತಹ ಒಂದು ವಾತಾವರಣ ನಮ್ಮ ಸಂಸ್ಥೆಯಲ್ಲಿದ್ದು ವಿದ್ಯಾರ್ಥಿ ಯುವಜನರು ಇದರ ಸದುಪಯೋಗವನ್ನು ಪಡೆದುಕೊಂಡು ಈ ಸಂಸ್ಥೆಯ ಏಳಿಗೆಗೆ ತಾವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಹೇಳಿ ತಮ್ಮಲ್ಲಿ ನಮ್ರವಾಗಿ ವಿನಂತಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಗ್ಯಾರಂಟಿ ಯೋಜನೆಯ ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರುಗಳು ಮತ್ತು ನಮಗೆ ಉದ್ಯೋಗ ವಿನಿಮಯ ಕೇಂದ್ರದ ಅಧಿಕಾರಿ ವರ್ಗದವರು, ನಮ್ಮ ಕಾಲೇಜಿನ ಎಲ್ಲ ಅಧ್ಯಾಪಕ ಮಿತ್ರರು, ವಿದ್ಯಾರ್ಥಿ ಮಿತ್ರರಿಗೆ ವಂದಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.